ಕೋಟಿ ಚೆನ್ನಯ್ಯ ಜೋಡುಕರೆ kambala ಸಮಿತಿಯ ವತಿಯಿಂದ ಒಂಟಿಗಟ್ಟೆಯ ಕಡಲಕೆರೆ ನಿಸರ್ಗಧಾಮದ ವೀರರಾಣಿ ಅಬ್ಬಕ್ಕ ಸಂಸ್ಕೃತಿ ಗ್ರಾಮದಲ್ಲಿ ಇಪ್ಪತ್ತ ಎರಡನೇ ವರ್ಷದ ಹೊನಲು ಬೆಳಕಿನ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳೋತ್ಸವವು ಜನವರಿ ಇಪ್ಪತ್ತೈದರಂದು ನಡೆಯಲಿದೆ ಎಂದು ಶಾಸಕ kambala ಸಮಿತಿಯ ಅಧ್ಯಕ್ಷ ಉಮಾನಾಥ ಎ ಕೋಟ್ಯಾನ್ ತಿಳಿಸಿದ್ದಾರೆ.
ಇವರು ಒಂಟಿಕಟ್ಟೆಯ ಸೃಷ್ಟಿ ಗಾರ್ಡನ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಸಮಯಕ್ಕೆ ಸರಿಯಾಗಿ ಕಂಬಳವನ್ನು ಆರಂಭಿಸಿ ಆದಷ್ಟು ಬೇಗ ಮುಗಿಸುವ ನಿಟ್ಟಿನಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಕಾರ್ಯಕ್ರಮವನ್ನು ಆರಂಭಿಸಲಾಗುತ್ತದೆ. ಚೌಟರ ಅರಮನೆಯ ಕುಲದೀಪ ಎಂ ಅಧ್ಯಕ್ಷತೆಯಲ್ಲಿ ಅಲಂಗಾರು ಶ್ರೀ ಬಡಗು ಮಹಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಸರ ವೇದಮೂರ್ತಿ ಈಶ್ವರ ಭಟ್, ಅಲಂಗಾರು ಚರ್ಚ್ ಧರ್ಮಗುರು ಮೆಲ್ವಿನ್ ನೊರೋನಾ, ಪುತ್ತಿಗೆ ನೂರಾನಿ ಮಸೀದ್ನ ಮೌಲಾನಾ ಜಿಯಾವುಲ್, ಸುಧೀರ್ ಹೆಗ್ಡೆ ಕುಂಟಾಡಿ ಅವರೆಲ್ಲರೂ ಒಟ್ಟಾಗಿ ಸೇರಿ kambala ಕರೆಗೆ ಪ್ರಸಾದ ಹಾಕಿ ಹಾಲರೆರೆಯುವ ಮೂಲಕ ಕಂಬಳಕ್ಕೆ ಚಾಲನೆ ನೀಡಿದ್ದಾರೆ. ಮಂಗಳೂರು ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ರಾಣಿ ಅಬ್ಬಕ್ಕ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡಲಿದ್ದು, ಸಭಾ ಕಾರ್ಯಕ್ರಮವನ್ನ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಉದ್ಘಾಟಿಸಲಿದ್ದಾರೆ. ಅಂತಾರಾಷ್ಟ್ರೀಯ ವಾಸ್ತುತಜ್ಞ ಮುಲ್ಕಿ ಚಂದ್ರಶೇಖರ ಸ್ವಾಮೀಜಿ ಅವರಿಗೆ ರಾಜ್ಯ ಮಟ್ಟದ ರಾಣಿ ಅಬ್ಬಕ್ಕ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುವುದು. ಸಂಜೆ ನಡೆಯುವ ಸಭಾ ಕಾರ್ಯಕ್ರಮದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಯಡಿಯೂರಪ್ಪ, ದಕ್ಷಿಣ ಕನ್ನಡ ಸಂಸದ ಬ್ರಿಜೇಶ್ ಚೌಟ, ಉಡುಪಿ ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಭಾಗವಹಿಸಲಿದ್ದಾರೆ. ಎಲ್ಲಾ kambala ಅಭಿಮಾನಿಗಳಿಗೂ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಮೂರು ಗಂಟೆಯವರೆಗೂ ಗಂಜಿ ಊಟದ ವ್ಯವಸ್ಥೆ ಇದೆ ಎಂದರು.
ಧರ್ಮಗುರುಗಳು ಬಂದು ಪ್ರಸಾದವನ್ನು ಹಾಕಿ ಹಾಲನ್ನು ಸುರಿಸಿ ಅದಕ್ಕೆ ವಿದ್ಯುಕ್ತವಾದ ಚಾಲನೆಯನ್ನು ಕೊಡಲಿಕ್ಕಿದ್ದೇವೆ. ಬಹುಶಃ ನಿಮಗೆ ಗೊತ್ತಿದೆ, ಮೂಡುಬಿದ್ರೆ ಕೋಟಿ-ಚೆನ್ನಯ kambala ಅಂತ ಹೇಳಿದ ಕೂಡಲೇ ರಾಣಿ ಅಬ್ಬಕ್ಕ ಸಂಸ್ಕೃತಿ ಕೇಂದ್ರದಲ್ಲಿ ನಡೆಯತಕ್ಕಂಥ ಈ kambala ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಮೂರು ಜಿಲ್ಲೆಯಲ್ಲಿ ಅತಿ ಶ್ರೇಷ್ಠವಾದಂತಹ kambala ಮತ್ತು ವ್ಯವಸ್ಥಿತ ರೀತಿಯಲ್ಲಿ ಮಾಡುವಂತಹ kambala. ಈಗಾಗಲೇ ಏಳು ಗಂಟೆಗೆ ಏನು ಅದಕ್ಕೆ ಬೇಕಾದ ನಾವು ಕರೆಯನ್ನು ಉದ್ಘಾಟನೆ ಮಾಡ್ತೇವೆ. ಅದೇ ರೀತಿ ಆ ಬಳಿಕ ನಮ್ಮ ರಾಣಿ ಅಬ್ಬಕ್ಕನ ಪುತ್ಥಳಿ ನೀವು ನೋಡಿದ್ದೀರಿ, ರಾಣಿ ಅಬ್ಬಕ್ಕನ ಪುತ್ಥಳಿ ಎಷ್ಟು ದೊಡ್ಡದಿದೆ. ಅದಕ್ಕೆ ನಮ್ಮ ಜಿಲ್ಲೆಯ ಕಮಿಷನರ್, ಪೊಲೀಸ್ ಕಮಿಷನರ್ ಅನುಪ ಅನೂಪ್ ಅಗ್ರವಾಲ್ ಅವರು ಬಂದು ಹಾರಾರ್ಪಣೆ ಮಾಡ್ತಾರೆ. ಸಭಾ ವೇದಿಕೆಯನ್ನ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳಾದಂಥ ಮುಲೈ ಮುಗಿಲನ್ ಅವರು ನೆರವೇರಿಸಲಿಕ್ಕಿದ್ದಾರೆ. ಸಾಧಾರಣ ಎಂಟು ಗಂಟೆ ಎಂಟು ಗಂಟೆ ಹದಿನೈದು ನಿಮಿಷದ ಒಳಗೆ ಎಂಟೂವರೆ ಗಂಟೆಗೆ ಸರಿಯಾಗಿ ಸಭಾ ಕಾರ್ಯಕ್ರಮ ಪ್ರಾರಂಭ ಆಗಿ ಒಂದು ಅರ್ಧ ಗಂಟೆಯಲ್ಲಿ ಸಭಾ ಕಾರ್ಯಕ್ರಮ ಮುಗೀತದೆ. ಈ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಗಣ್ಯರು, ಮಹನೀಯರು ಭಾಗವಹಿಸ್ತಾರೆ. ನಮ್ಮ ನೂತನ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ನಿಕಟಪೂರ್ವ ಸಂಸದರಾದ ನಳಿನ್ ಕುಮಾರ್ ಕಟೀಲ್, ಹಾಗೆ ನಮ್ಮ ಮಾಜಿ ಮಂತ್ರಿಗಳಾದಂಥ ಕೃಷ್ಣ ಪಾಲೆಮಾರ್ ಮತ್ತು ಎರಡೂ ಜಿಲ್ಲೆಗಳ ಎಲ್ಲ ಶಾಸಕರುಗಳು ಮತ್ತು ನಮ್ಮ ವಿಧಾನಸಭೆ ಅಧ್ಯಕ್ಷರಾದ ಯು ಟಿ ಖಾದರ್ ಅವರು, ಮಾಜಿ ಮಂತ್ರಿಗಳಾದಂಥ ಅಭಯಚಂದ್ರ ಜೈನ್ ಅವರು. ಹಾಗಾಗಿ ಮೂಡುಬಿದಿರೆ kambala ಅದೇ ಅದರದ್ದೇ ಆದಂತಹ ಒಂದು ವೈಶಿಷ್ಟ್ಯತೆಯನ್ನು, ಅದರದೇ ಆದಂತಹ ಒಂದು ಗೌರವವನ್ನು ಕಾಪಾಡಿಕೊಂಡು ಬಂದಿದೆ. ಇವತ್ತು ಬಂದಂತ ಎಷ್ಟೋ ಸಾವಿರ ಜನ ಬಂದರು ನಾವು ಹನ್ನೊಂದೂವರೆ ಗಂಟೆಗೆ ಸರಿಯಾಗಿ ಅವರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಸಾಧಾರಣ ಮೂರುವರೆ ಗಂಟೆ ನಾಲ್ಕು ಗಂಟೆವರೆಗೆ ಕೊಡ್ತೇವೆ.
Kambala ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಗುಣಪಾಲ್ ಕಡಂಬ ಮಾತನಾಡಿ, ಈ ಬಾರಿ ವಿಶೇಷವಾಗಿ ಕಂಬಳದ ಆರಂಭದಲ್ಲಿ ಕೋಣಗಳನ್ನು ಬಿಡುವಲ್ಲಿ ಸೆನ್ಸಾರ್ ಸಿಸ್ಟಮ್ ಅನ್ನು ಅಳವಡಿಸಲಾಗಿದೆ. ತಂತ್ರಜ್ಞಾನ ವ್ಯವಸ್ಥೆಯನ್ನ ಮೂಡಬಿದ್ರೆಯ ಕೋಟಿ ಚೆನ್ನಯ್ಯ Kambala ಕರೆಯಲ್ಲಿ ಪೂರ್ಣವಾಗಿ ಸಿಸ್ಟಮ್ ಅನ್ನು ಅಳವಡಿಸಲಾಗಿದ್ದು, ಕೊಟ್ಟ ಸಮಯಾವಧಿ ಮೀರಿದ ನಂತರ ಒಂದೆರಡು ನಿಮಿಷ ಕಾಲಾವಕಾಶ ಮಾತ್ರ ಇರುತ್ತದೆ. ಆನಂತರ ತಕ್ಷಣವೇ ಎರಡು ಕಡೆಯಿಂದಲೂ ಸೆನ್ಸಾರ್ ಸಿಸ್ಟಮ್ ಆನ್ ಆಗಿ ಬಾವುಟ ಹಾರಿಸಲಾಗುತ್ತದೆ. ಅತಿ ವೇಗವಾಗಿ ಕಂಬಳವನ್ನ ಮುಗಿಸುವ ಸಲುವಾಗಿ ತಂತ್ರಜ್ಞಾನವನ್ನಿಟ್ಟು ಈ ಸೆನ್ಸರ್ ಸಿಸ್ಟಮ್ ಅನ್ನು ಅಳವಡಿಸಲಾಗಿದೆ ಎಂದರು.
ನಾವು ಹೊಸ ಒಂದು ತಂತ್ರಜ್ಞಾನವನ್ನು ಕೂಡ ಕೋಣಗಳನ್ನು ಬಿಡುವಲ್ಲಿ ಈ ಸಲದಿಂದ ಪ್ರಯೋಗ ಮಾಡಿದ್ದೇವೆ. ಮೊನ್ನೆ ನಮ್ಮ ಕುಡ್ಲನಂದಿಗೋಪಿನ ಕಂಬಳದಲ್ಲಿ ಪ್ರಾಯೋಗಿಕವಾಗಿ ಅದನ್ನು ಒಂದು ಪ್ರೆಷರ್ ಚೆಕ್ ಮಾಡಿ, ಅದೇನು ಅಂದರೆ ಕೊಟ್ಟ ಸಮಯ ಮೀರಿದ ನಂತರ ಒಂದು ನಿಮಿಷ ಅಥವಾ ಎರಡು ನಿಮಿಷ ಸಮಯಾವಕಾಶ ಮಾತ್ರ ಇರ್ತದೆ. ನಂತರ ಎರಡು ಕಡೆಯಿಂದಲೂ ಕೂಡ ಆಟೋಮೆಟಿಕ್ ಆಗಿ ಸೆನ್ಸಾರ್ ಸಿಸ್ಟಮ್ ಆಟೋಮೆಟಿಕ್ ಆಗಿ ಫ್ಲಾಗ್ ಆನ್ ಆಗ್ತದೆ. ಅಲ್ಲಿ ಅವ್ರು ಬಿಡಲೇಬೇಕು. ಅದು ಮನುಷ್ಯರು ಹ್ಯಾಂಡಲ್ ಮಾಡೋದಲ್ಲ, ಮನುಷ್ಯರು ಹ್ಯಾಂಡಲ್ ಮಾಡೋದು ಅಲ್ಲ. ಸೆನ್ಸಾರ್ ಸಿಸ್ಟಮ್ನಲ್ಲಿ ಅದು ಎರಡು ಫ್ಲ್ಯಾಗ್ ಆನ್ ಆಗ್ತದೆ. ಪ್ರಾರಂಭಿಕದಲ್ಲಿ ಅಲ್ಲಿ ನಾವು ಪ್ರಯತ್ನ ಮಾಡಿದ್ವಿ, ಆದರೆ ಅದು ಟೈಮ್ಗಿಂತ ಹೆಚ್ಚು ವೇಗವಾಗಿ ಎಲ್ಲರೂ ಹೆಚ್ಚು ಬಿಟ್ಟರು. ಮರುದಿವಸ ಸ್ವಲ್ಪ ತಡ ಆಗಲಿಕ್ಕೆ ಪ್ರಾರಂಭ ಆಯಿತು ಬಿಟ್ಟರೆ ಅದನ್ನು ಜಾರಿ. ಯಾಕಂದರೆ ಮನುಷ್ಯರು ಯಾರು ಕೂಡ ಹೇಳುವುದಿಲ್ಲ, ಅಲ್ಲಿ ಆಟೋಮೆಟಿಕ್ ಸೆನ್ಸಾರ್ ಇರುವುದರಿಂದ ಅವ್ರು ಬಿಡಲೇ ಬೇಕಾಗ್ತದೆ. ಒಂದೆರಡು ಡಿಸ್ಕ್ವಾಲಿಫಿಕೇಶನ್.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಕೆಎಂಎಫ್ ಅಧ್ಯಕ್ಷ ಸುಚರಿತ ಶೆಟ್ಟಿ, ಬಿಜೆಪಿ ಮುಲ್ಕಿ ಮೂಡಬಿದಿರೆ ಮಂಡಲದ ಅಧ್ಯಕ್ಷ ದಿನೇಶ್ ಪುತ್ರನ್, Kambala ಸಮಿತಿಯ ಕೋಶಾಧ್ಯಕ್ಷರಾದ ಭಾಸ್ಕರ್ ಎಸ್ ಕೋಟ್ಯಾನ್, Kambala ಸಮಿತಿ ಪ್ರಧಾನ ಕಾರ್ಯದರ್ಶಿಗಳಾದ ರಂಜಿತ್ ಪೂಜಾರಿ, ಹರಿಪ್ರಸಾದ್ ಶೆಟ್ಟಿ ಉಪಸ್ಥಿತರಿದ್ದರು.